ಸ್ವಾಧಿಪತಕ್ಕ ಗುರು ದಿಗಂಬರೇಶ್ವರ ಶರಣು ಪರಮ ಪೂಜ್ಯ ಅಪ್ಪಗಳನ್ನು ಹೃದಯಪೂರ್ವಕ ಪ್ರಾರ್ಥಿಸಿಕೊಂಡು,
ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮರೆಗುದ್ದಿ ಶ್ರೀ ಗುರು ದಿಗಂಬರೇಶ್ವರ ಸಂಸ್ಥಾನ ಮಠದ ಒಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೆ ಜಾತ್ರೆಯ ವಿಶೇಷವಾಗಿ ಎರಡು ದಿನ ಕಾರ್ಯಕ್ರಮ ಇರುತ್ತದೆ.
ಇವತ್ತಿನ ಪೂರ್ವಭಾವಿ ಸಭೆಯ ಉಪಸ್ಥಿತರಿರುವ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಆದರಣೀಯ ಸಹೋದರರೇ, ಆತ್ಮೀಯ ಬಂಧುಗಳೇ ಹಾಗೂ ಕಾರ್ಯಕರ್ತರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.
ಮರೆಗುದ್ದಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಭಾಗವಹಿಸಿ ಈ ಜಾತ್ರೆಗೆ ವಿಶೇಷ ಮೆರುಗನ್ನು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ.
ಇವತ್ತು ವಿಶೇಷವಾಗಿ
ನಮಸ್ಕಾರ.
ಹೋಮ, ರುದ್ರ ಹೋಮ ಹಾಗೂ ನವಗ್ರಹ ಶಾಂತಿ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಸುದೀರ್ಘ ನಾಲ್ಕು ತಾಸುಗಳಿಗಿಂತ ಹೆಚ್ಚು ಸಮಯವನ್ನು ಪೂಜೆಯಲ್ಲಿ ಕಳೆದದ್ದು ನಿಜವಾಗಲೂ ಆನಂದದಾಯಕವಾಗಿತ್ತು. ಆ ಎಲ್ಲ ಪೂಜಾ ಕೈಂಕರ್ಯದ ವೈದಿಕತ್ವವನ್ನು ನೆರವೇರಿಸಿ ಆ ಕಾರ್ಯವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ವೈದಿಕರಾದ ಶ್ರೀ ವೇದಮೂರ್ತಿ ಮಾದೇವಯ್ಯ ಮಾನಿಂಗಯ್ಯ ಮದ್ದಾನಿಮಠ ಸಾಕಿನ ಮಂಟೂರವರು ಹಾಗೂ ಅವರೆಲ್ಲ ಬಳಗ, ಅಂದರೆ ಗಲಗಲಿಯ ಎಲ್ಲ ವೈದಿಕ ಬಳಗ ಹಾಗೂ ಇನ್ನಿತರ ವೈದಿಕರು ಎಲ್ಲರೂ ಕೂಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಆ ವೈದಿಕ ಕಾರ್ಯಕ್ರಮದಲ್ಲಿ, ಹೋಮ ಕಾರ್ಯಕ್ರಮದಲ್ಲಿ ದಂಪತಿಗಳು ಪಾಲ್ಗೊಂಡು ಐದು ಊರುಗಳಿಂದ ಐದು ದಂಪತಿಗಳ ಆಯ್ಕೆ ಮಾಡಲಾಗಿತ್ತು. ಅವರೆಲ್ಲರೂ ಪಾಲ್ಗೊಂಡು ತಾವೆಲ್ಲ ಅದರಲ್ಲಿ ಉಪಸ್ಥಿತರಿದ್ದು ಬಹಳಷ್ಟು ಯಶಸ್ವಿಗೊಳಿಸಿದ್ದೀರಿ. ಇವತ್ತಿನ ಒಂದು ಪೂಜಾ ಕೈಂಕರ್ಯ ಈ ರೀತಿ ನಡೆದದ್ದು ಬಹುಶಃ ತಾವು ಬಹಳ ಮಂದಿ ನೋಡಿರ್ಲಿಕ್ಕಿಲ್ಲ. ಬಹಳ ಚೆನ್ನಾಗಿ ಮಾನಿ ಮಹಾದೇವಯ್ಯನವರು ಆ ಕಾರ್ಯವನ್ನು ನೆರವೇರಿಸಿಕೊಟ್ರು. ಇದು ಯಾಕೆ ಮಾಡಿದ್ರು ಅಂತ ಕೇಳಿದ್ರೆ, ಮೊನ್ನೆ ನಡೆದಿರ್ತಕ್ಕಂಥ ಅಹಿತಕರ ಘಟನೆ ಬಹಳಷ್ಟು ಮನಸ್ಸುಗಳು ಅಲ್ಲೋಲ ಕಲ್ಲೋಲವಾಗಿದ್ದವು, ಹೃದಯ ತಲ್ಲಣವಾಗಿತ್ತು. ದಿಗಂಬರೇಶ್ವರ ಅಗಲುವಿಕೆಯಿಂದ ಬಹಳಷ್ಟು ಸಂತಾಪವಾಗಿದೆ, ಹೃದಯ ನೋಯ್ತಾ ಇದೆ. ಆ ನೋವನ್ನು ಮರೆ ಮಾಡುವ ಸಲುವಾಗಿ, ಕ್ಷೇತ್ರವನ್ನು ಪರಿಶುದ್ಧಗೊಳಿಸುವ ಸಲುವಾಗಿ ಒಂದು ಒಳ್ಳೆಯ ಯೋಜನೆಯನ್ನು, ಸಂಕಲ್ಪವನ್ನು ನಮ್ಮ ಗಲಗಲಿಯ ಪ್ರತಿಷ್ಠಿತ ಸಂಸ್ಥೆಯಾಗಿರುವ ಶ್ರೀ ಬಸವೇಶ್ವರ ಅರ್ಬನ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರು ಹಾಗೂ ಶ್ರೀಮಠದ ಸದಾಕಾಲ ಸದ್ಭಕ್ತರು ಆಗಿರ್ತಕ್ಕಂಥ ಹಾಗೂ ಎಲ್ಲ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದು ಸಲಹೆ ಸಹಕಾರವನ್ನು ನೀಡುತ್ತಾ ಬಂದಿರುವ ಆತ್ಮೀಯ ಸಹೋದರ ಇರತಕ್ಕಂಥ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ ಎಸ್ ಕೋಳಿಪಲ್ಲಿಯವರ ಇಚ್ಛೆಯಾಗಿತ್ತು. ಯಾಕಂತ ಕೇಳಿದ್ರೆ ಬಹಳಷ್ಟು ಮಠ ಕೆಲವು ಜನ ದುಷ್ಟ ಶಕ್ತಿಗಳು ಬಂದು ಹೋಗುವುದರಿಂದ ಅಲ್ಲೋಲ ಕಲ್ಲೋಲವಾಗಿದೆ. ಶಾಂತಿ ಆಗಬೇಕೆಂದು ಇಟ್ಕೊಂಡು ಇವತ್ತಿನ ಕಾರ್ಯವನ್ನು ಕೈಗೊಳ್ಳಲಾಗಿತ್ತು. ಆ ಎಲ್ಲ ಕಾರ್ಯಗಳಿಗೆ ಯಾರು ಕರೆದರೂ ಬಂದಿರಿ, ಕರೀಲಾರದು ಕೂಡ ತಾವೆಲ್ಲ ಬಂದಿದ್ದೀರಿ. ನಿಜವಾಗಲೂ ನಾನು ಇಷ್ಟು ಊಹಿಸಿದ್ದಿಲ್ಲ, ಜನ ಎಷ್ಟು ಸೇರ್ತಾರೆ, ಕಾರ್ಯಕ್ರಮ ಯಶಸ್ವಿಗೊಳ್ತದೆ ಅಂತ ನಾನೇನು ಭಾವಿಸಿದ್ದಿಲ್ಲ. ತಾವೆಲ್ಲ ಅತಿ ಶ್ರೀಮಠದ ಮೇಲೆ ಪೂಜ್ಯ ಅಪ್ಪಗಳವರ ಮೇಲೆ ಭಕ್ತಿ ಇಟ್ಟುಕೊಂಡು ಬಂದದ್ದು ಬಹಳ ಸಂತೋಷವಾಗಿದೆ. ಅದಕ್ಕಾಗಿ ತಮಗೆ ಮತ್ತೊಮ್ಮೆ ಹೃದಯಾರೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಇನ್ನು ಪೂರ್ವ ಸಭೆಯಲ್ಲಿ ಚರ್ಚೆಯಾಗಿದ್ದು ಸನ್ಮಾನಿತರ ಪರವಾಗಿ ಅವರನ್ನು ಯಾವ ರೀತಿಯಾಗಿ ನಾವು ಆಹ್ವಾನ ಮಾಡಿಕೊಳ್ಬೇಕು, ಯಾರ್ಯಾರಿಗೆ ಯಾವ್ಯಾವ ಜವಾಬ್ದಾರಿ ಕೊಡಬೇಕು ಎಂಬುದನ್ನು ಚರ್ಚೆ ತಾವೆಲ್ಲ ಮಾಡಿದ್ದೀರಿ. ಇದು ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಸಭೆಗೆ ಆಹ್ವಾನ ಮಾಡುವುದು ಎಷ್ಟು ಅವಶ್ಯವೋ ಸನ್ಮಾನಿತರು ಒಪ್ಪಿಕೊಂಡದ್ದು ಮತ್ತಷ್ಟು ಸಂತಸವಾಗಿದೆ. ಅದರ ಪ್ರತಿಯಾಗಿ ನಾವು ಯಾವ್ಯಾವ ಗಣ್ಯಮಾನ್ಯರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ, ಏರ್ಪಡಿಸಿದ್ದೇವೆ ಅಥವಾ ಆಹ್ವಾನ ಮಾಡಿದ್ದೇವೆ, ಅವರೆಲ್ಲರನ್ನ ಒಳ್ಳೆಯ ರೀತಿಯಿಂದ ಬರಮಾಡಿಕೊಂಡು ಅವ್ರು ಬಂದು ಹೋಗುವ ತನಕ ಸನ್ಮಾನ ಕಾರ್ಯಕ್ರಮ ಇರಬಹುದು, ಅವರ ಒಂದು ಪ್ರಸಾದ ವ್ಯವಸ್ಥೆ ಇರಬಹುದು, ಅಥವಾ ಪಾರ್ಕಿಂಗ್, ಅವರ ಗಾಡಿಗಳಿಗೆ ವಿಶೇಷವಾದ ಒಂದು ಸ್ಥಳ ನಾವು ಮಾಡಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಗಾಡಿಗಳು ಬರ್ತಾವು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಆ ಒಂದು ಇಪ್ಪತ್ತೈದು ಮೂವತ್ತು ಜನ ಸನ್ಮಾನಿತರೇನಿದ್ದಾರೆ ಅವರಿಗೆ ಒಂದು ವಿಶೇಷ ಪಾರ್ಕಿಂಗ್, ಅವ್ರ ಗಾಡಿಗಳೇನು ಬರ್ತವೆ ವಿಶೇಷ ಪಾರ್ಕಿಂಗ್ ತಾವೆಲ್ಲ ಮಾಡಿದ್ರಂದ್ರೆ ಮತ್ತಷ್ಟು ಅವರಿಗೆ ಸ್ಥಳ ಆಗ್ತದೆ. ಬಹುಶಃ ಆ ವ್ಯವಸ್ಥೆಯನ್ನ ತಾವು ಅಚ್ಚುಕಟ್ಟಾಗಿ ಮಾಡ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ಮುಖಂಡರಾದವರು ಒಂದೇ ಕಾರ್ಯಕ್ರಮದೊಳಗೆ ಒಂದೇ ದಿನ ಇರುವುದಿಲ್ಲ, ಆ ಕಡೆ ಈ ಕಡೆ ಹೋಗಾಕ್ ಬೇಕಾಗ್ತೈತಿ. ಅವರು ಬೇಗನೆ ಶ್ರೀಮಠಕ್ಕೆ ಬರತಕ್ಕಂಥ ವ್ಯವಸ್ಥೆ ಮಾಡಬೇಕು ಹಾಗೂ ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಕಾರ್ಯವನ್ನು ತಾವೆಲ್ಲ ಮಾಡಬೇಕು. ಜೊತೆಗೆ ಅವರ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಎಲ್ಲಿ ಮಾಡಬೇಕೆಂಬುದನ್ನು ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ, ತಾವೆಲ್ಲ ಚರ್ಚೆ ಮಾಡಿದ್ದೀರಿ. ನಾಳೆಯ ದಿನ ಸನ್ಮಾನಿತರಿಗೆ ತಾವೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಅವರಿಗೆ ಆಹ್ವಾನ ಮಾಡಿ ಪತ್ರಿಕೆಯನ್ನ ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ಮಾಡಿ ಅಂತ ಹೇಳುತ್ತಾ, ಇನ್ನು ಒಂದು ಹೊಸ ವಿಷಯ ಇದೀಗ ನಮ್ಮ ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರು ಸಹೋದರರು ಹೇಳಿ, ನಿಜವಾಗಲೂ ನಿಮ್ಮ ಹೃದಯ ಬಿಚ್ಚಿ ಹೇಳ್ಬೇಕಂದ್ರೆ ನನಗೆ ರಾತ್ರಿ ಯಾವುದೋ ಹಗಲು ಯಾವುದೋ, ಉಣ್ಣು ತಿನ್ನುವ ಮನಸ್ಸೂ ಇಲ್ಲ, ನಿದ್ದೇನು ಬರವಲ್ತು, ತಬ್ಬಲಿ ನೀನಾದಿ ಮಗನೇ ಎನ್ನುವ ಹಾಗೆ ದಿಗಂಬರೇಶ್ವರರ ಅಗಲುವಿಕೆಯಿಂದ ನನಗಾದ ನೋವು ಆ ದಿಗಂಬರೇಶ್ವರನಿಗೆ ಗೊತ್ತು, ಪೂಜ್ಯ ಅಪ್ಪಗಳಿಗೆ ಗೊತ್ತು. ಇಂಥ ಸಂದರ್ಭದೊಳಗೆ ತಾವೆಲ್ಲ ಪ್ರತಿದಿನ ಬಂದು ಧೈರ್ಯ ತುಂಬುತ್ತಾ ಇದ್ದೀರಿ. ಆ ಒಂದು ನಿಟ್ಟಿನೊಳಗೆ ದಿಗಂಬರೇಶ್ವರರು ಕೂಡ ಅವತಾರಗಳನ್ನು, ಲೀಲೆಗಳನ್ನು ಮಾಡ್ತಾ ಇದ್ದಾರೆ. ಹಂತ ಹಂತವಾಗಿ ಕೆಲವೊಂದು ವಸ್ತುಗಳು ಶ್ರೀಮಠಕ್ಕೆ ಬರ್ತಾ ಇದ್ದಾವೆ. ಬಹುಮುಖ್ಯವಾಗಿರ್ತಕ್ಕಂಥದ್ದು ಬಂತಂದ್ರೆ ಅದು ಒಂದು ಲೀಲೆ ಪವಾಡವೇ ಸರಿ ಅನ್ನಬೇಕು. ಅದು ಕಾಲ ನಿರ್ಣಯ ಮಾಡದೆ ದಿಗಂಬರೇಶ್ವರರು ಅಪ್ಪಣೆ ಕೊಡ್ತಾರೆ. ತಾವೆಲ್ಲ ಎದೆಗುಂದದಿರಿ, ಧೈರ್ಯಗೊಳ್ಳ ಧೈರ್ಯವನ್ನು ತಾಳಿ ಧೈರ್ಯ ಹೊಂದಿ ಈ ಕಾರ್ಯಕ್ರಮವನ್ನು ನಾವೆಲ್ಲ ಯಶಸ್ವಿಗೊಳಿಸೋಣ. ನಿಮ್ಮೆಲ್ಲರ ಸಹಯೋಗ ಸಹಕಾರ ಸದಾಕಾಲ ಇರಲಿ ಅಂತ ಹೇಳುತ್ತಾ, ಯಾಕಂತ ಕೇಳಿದ್ರೆ ಇದು ನಿಮ್ಮ ಮಠ, ನಿಮ್ಮ ಕಾರ್ಯಕ್ರಮ, ನಿಮ್ಮದೇ ಆಗಿರ್ತಕ್ಕಂಥದ್ದು. ಇದು ಯಶಸ್ವಿ ಆದರೂ ಕೂಡ ನಿಮ್ಮದೇ. ಎಂದೆಂದಿಗೂ ಕೂಡ ಸತತ ಮೂವತ್ತೊಂದು ವರ್ಷಗಳಿಂದ ತಾವು ಅತ್ಯಂತ ಹಂತ ಹಂತವಾಗಿ ದಾಪುಗಾಲು ನೀಡುತ್ತಾ ಯಶಸ್ವಿಗೊಳಿಸ್ತಾ ಇದ್ದೀರಿ. ಅದಕ್ಕೆಲ್ಲ ಶ್ರೇಯಸ್ಸು ಯಾರಂದ್ರೆ ತಮ್ಮದೇ, ಪೂಜ್ಯ ಅಪ್ಪಗಳ ಆಶೀರ್ವಾದ, ದಿಗಂಬರೇಶ್ವರ ಕೃಪೆ ಎಂದು ಹೇಳುತ್ತಾ ನಿಮ್ಮೆಲ್ಲರ ಸಹಯೋಗ ಸಹಕಾರ ಸದಾಕಾಲ ಇರಲಿ. ನಿಮ್ಮ ಜೊತೆಗೆ ನಾನು ಇರ್ತೇನೆ. ದಿಗಂಬರೇಶ್ವರ ಅಪ್ಪನೇ ನಾಳೆ ಹೇಗಾಗುತ್ತೆ ಎಂಬುದನ್ನು ಹೇಳಿ ನಿಮಗೆಲ್ಲ ಹೇಳ್ತೀನಿ ಅಂತ ಹೇಳುತ್ತಾ, ಯಾಕಂದ್ರೆ ಟೈಮ್ ಭಾಳ ಆಗಿದೆ, ಇನ್ನು ನನಗೆ ಹೇಳಲು ಕೂಡ ಏನೂ ಮನಸ್ಸು ಬರಲಾಗಿದೆ. ತಾವೆಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲ ಜನರನ್ನ ಕರೆದುಕೊಂಡು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿ ಅಂತ ಹೇಳುತ್ತಾ, ಯಾವತ್ತೂ ಪ್ರತಿ ಸಣ್ಣ ಪುಟ್ಟ ಕಾರ್ಯಗಳಿಗೆ ಯಾವುದೇ ಒಂದು ಸಣ್ಣ ಕಾರ್ಯ ಇರಲಿ, ನಮ್ಮ ಆತ್ಮೀಯ ಬೀಗರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜೀವ್ ಪಾಟೀಲ್ ಅವರು ನಾವು ಕರೆದರೂ ಬರ್ತಾರೆ, ಕರೀಲಾರ್ದು ಬರ್ತಾರೆ. ಯಾಕಂದ್ರೆ ಅವಿನಾಭಾವ ಸಂಬಂಧ, ಅವರ ಸಹಯೋಗ ಬಹಳ ಇದೆ. ಎಲ್ಲ ಹಿರಿಯರ ಸಹಯೋಗ ಸಹಕಾರ ಸದಾಕಾಲ ಇರಲಿ. ಜೊತೆಗೆ ಈ ವರ್ಷ ಬಹಳ ವಿಶೇಷ ಹುರುಪಿನಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಎಸ್ ಗೋಳಿಪಲ್ಲಿಯವರು ಕಳೆದ ಎರಡೂವರೆ ವರ್ಷದಿಂದ ತಮ್ಮ ಎಲ್ಲ ಬಳಗವನ್ನು, ಅಂದರೆ ಬ್ಯಾಂಕಿನ ಸಿಬ್ಬಂದಿಯನ್ನ, ಶ್ರೀಮಠದ ಸದ್ಭಕ್ತರನ್ನ, ಗಲಗಲಿ, ಎಡಳಿ ಅನೇಕ ಸದ್ಭಕ್ತರನ್ನು ಕರ್ಕೊಂಡು ಹತ್ತು, ಇಪ್ಪತ್ತು, ಮೂವತ್ತು ಸಂಖ್ಯೆಯಲ್ಲಿ ಬಂದು ಬಹಳ ಸ್ವಚ್ಛತಾ ಕಾರ್ಯವನ್ನು ಬಹಳ ಪೂರ್ಣಗೊಳಿಸಿದ್ದಾರೆ. ಈ ಸಲ ಬಹಳ ಮಂದಿ ನನಗಂದಾರು, ಅಜ್ಜಾರ ಮಠ ಬಹಳ ಸ್ವಚ್ಛ ಇಟ್ರಿ, ಸ್ವಚ್ಛ ಇಟ್ರಿ ಅಂತ ಅಂದರು. ಸ್ವಚ್ಛ ಇಡೋ ನಾ ಅಲ್ಲಪ್ಪ, ಸ್ವಚ್ಛ ಇಡೋರು ಬಹಳ ಜನ ಇದ್ದಾರೆ, ಅವ್ರ ಹೆಸರು ಹೇಳೋದಿಲ್ಲ. ಅದರ ಒಂದು ಮುಂದೆ ಮುಂದೆ ಅಂದ್ರೆ ಅತಿ ಮುಂಚೂಣಿಯಲ್ಲಿದ್ದು ಎಲ್ಲರನ್ನ ಬರಮಾಡಿಕೊಂಡು ಸೇವಾಭಾಗಿಯಾಗ್ತಕ್ಕಂಥ ಒಂದು ಸದ್ಬುದ್ಧಿಯನ್ನು ದಿಗಂಬರಿಸಿ ಕೊಡ್ತಾ ಇದ್ದೇನೆ. ಕೈಗೆ ಕೈ ಕೊಟ್ಟು, ಹೆಗಲಿಗೆ ಹೆಗಲಿ ಕೊಟ್ಟು, ತಾವು ಅಧ್ಯಕ್ಷರೆಂಬ ಹಮ್ಮು ಬಿಮ್ಮು ಎಲ್ಲ ಬಿಟ್ಟು ತಮ್ಮ ಜೊತೆಗೆ ಕಸ ಕೀಳ್ತಾರೆ, ಹಸ ಮಾಡ್ ಹಸನು ಮಾಡ್ತಾರೆ, ಜೊತೆಗೆ ಸೇವಾ ಮಾಡ್ತಾರೆ. ಅಂಥವ್ರು ಯಾರಂತ ಕೇಳಿದ್ರೆ ಎನ್ ಎಸ್ ಗೋಳಿಪಲ್ಲಿ ಅವರು. ನಿಜವಾಗಲೂ ಅವ್ರು ಇನ್ನೂ ಅನೇಕ ಹತ್ತು ಹಲವಾರು ಕನಸುಗಳಿವೆ. ತಾವೆಲ್ಲ ಶ್ರೀಮಠಕ್ಕೆ ಯಾವತ್ತೂ ಸಹಯೋಗ ಸಹಕಾರನ ಪಡ್ಕೊಂಡ್ ಬಂದಿರಿ. ಇದೇ ರೀತಿಯಾಗಿ ಇನ್ಮೇಲೆ ಬಹಳ ದೊಡ್ಡ ಒಂದು ಹೊಣೆಗಾರಿಕೆ ತಮ್ಮ ಮೇಲಿದೆ. ಯಾಕಂತ ಕೇಳಿದ್ರೆ ಮೊನ್ನೆ ಒಂದು ಹತ್ತು ಹನ್ನೆರಡು ದಿನಗಳ ಹಿಂದೆ ಏನು ಘಟನೆ ಆಯಿತು, ಆ ಘಟನೆ ಆಗಿದ್ದು ಆಗಿ ಹೋಯಿತು. ಅದನ್ನು ಯಾರೂ ಮರೀಲಿಕ್ಕಾಗುವುದಿಲ್ಲ. ಒಂದು ಮಾತು ಬೀತಿ ತಾಯಿ ಬಿಸಾರದೆ ಹಾಗೆ ಸುದಲಿ ಅನ್ನುವ ಹಾಗೆ, ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವೇನು ಎನ್ನುವ ಹಾಗೆ ಇನ್ನು ಮುಂದೆ ನಾವು ಜಾಗೃತರಾಗಬೇಕಿದೆ. ಅದರ ಬಗ್ಗೆ ನಮ್ಮ ಡಿ ವೈ ಎಸ್ ಪಿ ಅವರು ಸನ್ಮಾನ್ಯ ಜಮೀರ್ ಸರ್ ಅವರು ಯಾವ ರೀತಿಯಾಗಿ ನಾವು ಸುರಕ್ಷತೆಯನ್ನು ಕೈಗೊಳ್ಳಿ ಎಂಬುದನ್ನು ನಮ್ಮ ಸಹೋದರ ಸಹೋದರಿಗೆ ಹೇಳಿದ್ದಾರೆ, ಪಾಟೀಲ್ ಹೇಳಿದ್ದಾರೆ, ಎಲ್ಲ ನಮ್ಮ ಮರಿಬುದ್ಧಿಯ ಸದ್ಭಕ್ತರು ಕೂಡ ಹೇಳಿದ್ದಾರೆ. ಜಮೀರ್ ಸರ್ ಅವರು ಜಾತಿಯಿಂದ ಮುಸಲ್ಮಾನರಿದ್ದರೂ ಕೂಡ ಮಠ ಮಂದಿರಗಳ ಬಗ್ಗೆ ಬಹಳ ಆಸಕ್ತಿ ಹೊಂದಿದ್ದಾರೆ. ಅವ್ರು ಎಷ್ಟು ಕಾಳಜಿ ಅಂತ ಕೇಳಿದ್ರೆ ಸುಮಾರು ಅಂತ ಎಡಿಬಿಡಿಯ ಪ್ರಸಂಗದೊಳಗೂ ಕೂಡ ಒಂದು ತಾಸಿನ ಮೇಲ್ಪಟ್ಟು ಶ್ರೀಮಠದೊಳಗೆ ಕಳೆದು ಬಹಳಷ್ಟು ಪ್ರಭಾವವುಳ್ಳವರಾದರು. ಗದ್ದಿಗೆಯಿಂದ ನಮಗೆ ಅನೇಕ ಸಲಹೆ ಸೂಚನೆಗಳನ್ನು ಅವರು ಹೇಳಿದ್ದಾರೆ. ಅವರು ಕೂಡ ಆ ಕಾರ್ಯಕ್ರಮ ನಾಳೆಯ ದಿನ ಕಾರ್ಯಕ್ರಮಕ್ಕೆ ಸನ್ಮಾನಿತರಾಗಿ ಆಗಮಿಸಿದ್ದಾರೆ. ಕೊನೆಗೆ ನಮ್ಮ ಪೊಲೀಸ್ ಸ್ಟೇಷನ್ ವಿಭಾಗವು ಬಹಳ ಜಾಗರೂಕತೆಯಿಂದ ಬಹಳ ಕಾಳಜಿಯಿಂದ ಕೆಲಸ ಮಾಡ್ತಾ ಇದೆ. ಯಶಸ್ವಿಗೊಳ್ತಾರೆ ಎಂಬ ಭರವಸೆಯನ್ನು ಇಟ್ಟು ನಿಮ್ಮೆಲ್ಲರ ಸಹಯೋಗ ಸಹಕಾರ ಸದಾಕಾಲ ಇರಲಿ. ಯಾವತ್ತೂ ಶ್ರೀಮಠ ತಮ್ಮದೇ ಎಂದು ತಿಳಿದು ಸೇವೆ ಭಾಗ್ಯಗಳಾಗಲಿ ಎಂದು ಹೇಳುತ್ತಾ ತಮ್ಮ ಸಹಯೋಗ ಸಹಕಾರ ಆಶೀರ್ವಾದವನ್ನು ಕೋರ್ತಾ ಎರಡು ನುಡಿಗಳು ವಿರಾಮ ಕೊಡ್ತಾ ಇದ್ದೇನೆ.